ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಎಂಟು ಗಂಟೆಗೆ ಅದ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಹಾಂ, ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಕೆಲಸನೂ ಮುಗಿದ್ರಿ. ಎಲ್ಲ ಕೆಲಸನೂ ಮುಗಿಸಿ ಜಳಕ ಅದು ಮಾಡಿದ್ರಿ. ಮಾಡಾದ್ಮೇಲೆ ಚಹಾ ಮಾಡಿಕೊಟ್ರಿ ಯಜಮಾನ್ರು. ಚಹಾ ಕುಡ್ದು ಅವ್ರು ಭೀ ಹೋದ್ರಿ. ಈಗ ಸದಿನ ಅಡುಗೆ ಏನೂ ಮಾಡಿಲ್ರಿ, ಅಡುಗೆ ಮಾಡಬೇಕು. ಹ್ಞೂ ಇವತ್ತಿಂದ ರುಟೀನ ಯಾವ ರೀತಿ ಇರ್ತಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅಂದ್ರೆ ಫುಲ್ ಸಂಜೆ ತನಕ ನಂದ ಕೆಲಸ ಏನಂತೇಳಿ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ ರೀ ಇವತ್ತು. ವಿಡಿಯೋ ಮಾತ್ರ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಇದ್ರನ ನಾವು ಮುಂದೆ ಬರೋದಕ್ಕಾಗೋದು. ದಯವಿಟ್ಟು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ. ಬರ್ರಿ, ಹಂಗಿದ್ರ ಅಡುಗೆ ಏನು ಮಾಡಬೇಕು ಗೊತ್ತಿಲ್ಲ ರೀ. ನೋಡಮ್ರಿ, ಗಾಳಿ ಒಂದು ಜೋರು ಬಿಟ್ಟದ್ರಿ ಹೊರಗೆ ರೊಟ್ಟಿ ಮಾಡೋಕೆ. ಗಾಳಿ ಎಷ್ಟು ಜೋರಾಗಿ ಬಿಟ್ಟದ ಅಂತ ನಾನು ಇವಾಗ ತೋರಿಸ್ತೀನಿ ರೀ. ಹಾಗಾಗಿ ರೊಟ್ಟಿ ಅಂತ ಹೊರಗೆ ರೊಟ್ಟಿ ಮಾಡಕ್ಕೆ ರೊಟ್ಟಿನೇ ಏಳಂಗಿಲ್ಲ ರೀ. ಪೂರ್ತ ಗಾಳಿ ಗುರಿ ಆ ಕಡೆ ಈ ಕಡೆ ಆಗ್ಬಿಟ್ಟು ರೊಟ್ಟಿ ಹಸಿ ಬಿಸಿ ಆತವ. ಅದಕ್ಕೆ ಮಾಡಿದ್ರೆ ಚಪಾತಿನೇ ಮಾಡ್ಬೇಕ್ರಿ. ಅದ್ರ ಜೊತೆ ಪಲ್ಯ ಏನು ಮಾಡಬೇಕು ನೋಡ್ಬೇಕ್ರಿ. ಇಲ್ಲಿ ನೋಡ್ರಿ ಗಾಳಿ ನೋಡ್ರಿ ಎಷ್ಟು ಜೋರಾಗಿ ಬಿಸಕತ್ತ ಅಂತ ಹೇಳ್ರಿ. ಅದ್ರಾಗ ನಾವು ಅಡ್ಗೆ ಮಾಡೋದ ಹೊರಗೆ ಅದಲ್ರಿ, ಹಾಗಾಗಿ ಗಾಳಿ ಬಕ್ಕುಳ ಆಗ್ತದ್ರಿ ಗಾಳಿ. ಹ್ಮ್ ಹಾಗಾಗಿ ರೊಟ್ಟಿ ಅಂತೂ ಮಾಡಂಗಿಲ್ರಿ ಇವತ್ತ. ಮಾಡಿದ್ರೆ ಇಷ್ಟ ಚಪಾತಿನೇ ಮಾಡ್ತೇವ್ರಿ. ನಮ್ಮ ಚೆನ್ನಮ್ಮ ಸಮೂಹ ಅಂತ ಹೊರಗೆ ಹೋಗ್ಯಾರ್ರಿ ಅವ್ರು ಆಟ ಆಡ್ಕೋತ. ಹ್ಮ್ ಇದು ಜೆ ಸಿ ಬಿ ಅಂತಂದ್ರ ಆಚಿ ಕಡೆಗೆ ರೋಡ್ ಏನ್ ಕಾಣಿಸ್ತಲ್ರಿ, ಆ ರೋಡಿನ ಆಚಿ ಕಡೆಗೆ ಆ ಇಟ್ಟಂಗಿ ಬಟ್ಟಿ ಹಾಕಕತ್ತಾರ್ರಿ. ಅದ್ರ ಸಲ್ಯಾಕ ಅಲ್ಲಿ ಕೆಲಸ ನಡದ್ರಿ, ಅವ್ರ ತಂದ್ ಹಚ್ಚಿ ಹೋಗ್ಯಾರ್ರಿ ಇಲ್ಲಿ. ಮತ್ತೆ ಹೋಗೋದು ಬರೋದು ಯಾಕಂತೇಳಿ ಇಲ್ಲೇ ಸನಿ ಆಗ್ತದ ಮನಿ ಅಂತ ಹೇಳಿ ಇಲ್ಲಿ ನಿಂದರ್ಸ್ಬಿಟ್ಟು ಹೋಗ್ಯಾರ್ರಿ ಜೆ ಸಿ ಬಿ. ಇನ್ನ ನೋಡ್ರಿ ಕೌಂದಿಗಳು ಅಲ್ಲೇ ಹೊರಸಿನ ಮೇಲೆ ಹಾಕಿ ಬಂದೀನ್ರಿ ನಾನು. ಕೌಂದಿಗಳು ತಂದಿಲ್ರಿ, ಬಿಸ್ಲಿಗೆ ಮತ್ತೆ ಕೌಂದಿ ಸುಡ್ತಾವ, ಕೌಂದಿ ತಕೊಂಬರ್ಬೇಕ್ರಿ. ಅಲ್ಲೇ ಹೊಲ್ದಾಗ ಮುಕ್ಕೋತೇವಲ್ರಿ, ಅಲ್ಲೇ ಓಸು ಹೊರ್ಸಿ ಮೇಲೆ ಹಾಕ್ಬಿಟ್ರ ನೋಡ್ರಿ. ಈ ರೀತಿ ಗಾಳಿ ಬಿಟ್ರ ಕೋಳಿಗಳಿಗೆ ಭಾಳ ಚಲೋ ನೋಡ್ರಿ. ಇಲ್ಲಿ ಚಂದ ಅತ್ನಾಗಿ ಮೈಕೆತ್ತಾವ ನೋಡ್ರಿ ಗಾಳಿ ಒಳಗ ಹೂವಿನ ಗಿಡದಾಗ. ಈಗ ನೋಡ್ರಿ ಯಜಮಾನ್ರು ನಿನ್ನೆ ನುಗ್ಗಿಕಾಯಿ ತೊಗೊಂಬಂದಾರ್ರಿ. ಅದಕ್ಕೆ ಅವರು nuggekai fry ಮಾಡಂತ ಹೇಳೋಗ್ಯಾರ್ರಿ ಈಗ. ಅದಕ್ಕೆ nuggekai fry ಮಾಡ್ಬೇಕಂತ ಅನ್ಕೊಂಡೇನ್ರಿ. nuggekai fry ಅಂತೂ ಭಾರಿ ಅಂದ್ರೆ ಭಾರಿ ಮಸ್ತ್ ಆಗೈತ್ರಿ. ಅದ್ರ ಮುಂದೆ ಚಿಕನ್ ಇರಲಿ ಮಟನ್ ಇರಲಿ ಎಲ್ಲನೂ ಫೇಲ್ ಅಂತಲೇ ಹೇಳ್ಬೋದು ರೀ. ಅಷ್ಟ ಟೇಸ್ಟಾಗಿ ಬರ್ತದೆ ರೀ. ಅದ್ರ ಸಲ್ಯಾಕ nuggekai fry ಮಾಡು, ಆ ಹೋಟೆಲ್ ಒಳಗೆಲ್ಲ ಅವರ ಉಂಡಾರತ್ರಿ nuggekai fry ಮಾಡೋದ ನೋಡ್ಯಾರಂತ್ರಿ. ಅದಕ್ಕೆ ನನಗೆ ಹೇಳ್ಯಾರ ಆ ರೀತಿ nuggekai fry ಮಾಡ ಅಂತ ಹೇಳಿ. ಹೋಟೆಲ್ ಸ್ಟೈಲ್ ಒಳಗೆ ನುಗ್ಗಿಕಾಯ್ದ ಫ್ರೈ ಮಾಡಕತ್ತೀನಿ ರೀ ಇವತ್ತು. ಮತ್ತು ಗಾಳಿ ಒಂದು ಜೋರದಲ್ರಿ, ಅದ್ರ ಸಂಗಟ ಚಪಾತಿ ಮಾಡ್ತೀನಿ ರೀ. ರೊಟ್ಟಿ ಆದ್ರೂ ಮಸ್ತ್ನಾಗ ಇರ್ತೈತಿ ರೀ, ಆದ್ರೆ ರೊಟ್ಟಿ ಮಾಡೋಕೆ ಆಗಂಗಿಲ್ಲ ರೀ. ಅಷ್ಟು ಜೋರು ಗಾಳ್ಯಾಗ ಹೊರಗೆ ರೊಟ್ಟಿ ಮಾಡೋದಾಗಲ್ಲ ರೀ. ಚಪಾತಿ ಆದ್ರೆ ಇನ್ನೂ ಇಳತ್ತವ್ರಿ ಗಾಳಿ ಒಳಗೆ. ಅದಕ್ಕೆ ಈ ಸ್ಪೆಷಲ್ nuggekai fry, hotel style special nuggekai fry ಜೊತೆ ಚಪಾತಿ ಮಾಡ್ತೀವಿ ರೀ. ಇಲ್ಲಿ ನೋಡ್ರಿಪ್ಪ ನುಗ್ಗಿಕಾಯಿ ಟೊಮೆಟೊ ಹಣ್ಣು ಅದೆಲ್ಲ ತೊಗೊಂಬಂದಾರ ನಿನ್ನೆ. ಮೆಣ್ಸಿನ್ಕಾಯಿ ನೋಡ್ರಿ ನಮ್ಮ ಮನ್ಯಾಗ ಹೆಂಗೆ ಒಣಗಿಬಿಟ್ಟಾವ ಅಂತ ಹೇಳ್ರಿ. ಹಸಿ ಮೆಣ್ಸಿನ್ಕಾಯಿ ನೋಡ್ರಿ ಈ ರೀತಿ ಒಣಗಿಬಿಟ್ಟವ್ರಿ. ಫ್ರೀಜ್ ಇದ್ದವ್ರ ಫ್ರೀಜ್ನಾಗ ಇಟ್ರ ಫುಲ್ ಫ್ರೆಶ್ ಆಗಿರ್ತಾವ್ರಿ. ನಮ್ಮ ಮನ್ಯಾಗ ಫ್ರೀಜ್ ಬೇರೆ ಇಲ್ಲ, ಅದ್ರಾಗ ಕರೆಂಟ್ ಬೇರೆ ಇರಂಗಿಲ್ಲ ಹೊಲದಾಗ. ಹಾಗಾಗಿ ನೋಡ್ರಿ ಫ್ರೀಜ್ನೂ ಇಲ್ಲ ಕರೆಂಟ್ನೂ ಇಲ್ಲ. ಮೆಣ್ಸಿನ್ಕಾಯಿ ಎಲ್ಲ ತಂದೀವಿ ನೋಡ್ರಿ. ಈ ರೀತಿ ವೇಸ್ಟ್ ಆಗಿಬಿಡ್ತಾವ್ರಿ ನಮ್ಮ ಮನ್ಯಾಗ. ಇವಕ್ಕೆ ನಾವು ಏನು ವೇಸ್ಟ್ ಮಾಡಂಗಿಲ್ಲ ರೀ. ಇವು ಒಣಗಿರ್ತಾವಲ್ರಿ, ಒಣಗಿದುವ ಮುರಿದು ಹಾಕ್ತೇವ್ರಿ ನಾವು. ಏನಾರೇ ಉಪ್ಪಿಟ್ಟು ಅದು ಇದು ಮಾಡ್ತಿರ್ಬೇಕಾದ್ರೆ ಈ ರೀತಿ ಮೆಣ್ಸಿನ್ಕಾಯಿಗಳು ಹಾಕಿ ಮಾಡ್ತೇವ್ರಿ ನಾವು, ನಡೀತದ್ರಿ.
ಒಣಗಿ ಸೀಟೆ ಒಣಗ್ದು ಅಂತಂದ್ರೆ ಏನಾಗಂಗಿಲ್ಲ ರೀ, ಇವೇ ಮುರ್ದು ಹಾಕ್ಬಿಡ್ತೀವಿ ರೀ ನಾವು. ಈಗ ಸದ್ಯ ನುಗ್ಗಿಕಾಯ್ದ ಸಿಪ್ಪಿ ಸುಲ್ದ ತೊಗೋತೀನಿ ರೀ, ಕಟ್ ಮಾಡಿ. ಇದು ಒಂದ್ರೊಳಗೆ ಎರಡೆರಡು ಭಾಗ ಕಟ್ ಮಾಡಿ ನುಗ್ಗಿಕಾಯಿ ಸಿಪ್ಪಿ ಸುಲಿತೀನಿ ರೀ. ಇಲ್ಲಿ ನೋಡ್ರಿ ನುಗ್ಗಿಕಾಯಿ ಫ್ರೈ ಮಾಡಕ್ಕೆ ಒಂದು ಮೂರು ಟೊಮೆಟೊ ಹಣ್ಣ ಈ ರೀತಿ ಸಣ್ಣತ್ತೆ ಕಟ್ ಮಾಡ್ಕೊಂಡು ತೊಗೊಂಡಿನಿ ರೀ. ಈಗ ನುಗ್ಗಿಕಾಯಿ ನೋಡ್ರಿ ಎಲ್ಲ ಸಿಪ್ಪಿ ಸುಲ್ದ ಮತ್ತು ತೊಳೆದಿನಿ ರೀ ಈಗ ನೀರ್ನ್ಯಾಗ ಸಿಪ್ಪಿ ಸುಲ್ದು ನೀರ್ನ್ಯಾಗ ತೊಳೆದ್ಬಿಟ್ಟು ತೊಗೊಂಡು ನೋಡ್ರಿ. ಇದಿಷ್ಟಾಗ್ಯಾವ ನೋಡ್ರಿ ನುಗ್ಗಿಕಾಯಿ, ಒಂದು ಅರ್ಧ ಕೆ ಜಿ ನುಗ್ಗಿಕಾಯಿನೇ ಇದ್ದಿರ್ಬೋದು ರೀ. ಈಗ ನೋಡ್ರಿ ಅವ್ರು ಚಾ ಕುಡ್ದಿಲ್ರಿ ಅವ್ರು, ಅವ್ರು ಇನ್ನೂ ಜಳಕ ಮಾಡಿರ್ಲಿಲ್ಲ ರೀ ನಾವು ಚಾ ಕುಡಿಬೇಕಾದ್ರೆ. ಅದಕ್ಕೆ ಅವ್ರ ಚಾ ಕುಡ್ದಿರ್ಲಿಲ್ಲ ರೀ ಅಗಳತ್ತ. ಯಾಕಪ್ಪ
ನಾವು ಕೂದಿಲ್ಲ.
ನಮ್ಮ ಸಾಮು ಬಂದು ನೋಡಿ, ನೀ ಚಾ ಕುಡ್ದಿಲ್ಲ?
ಇಲ್ಲ.
ಎರಡು ವಾಟಿ ಕುಡ್ದಿರಿ ನೀ ಆಗಳ ಚಾ. ಅದಕ್ಕೆ ಈಗ ಅವ್ರು ಚಾ ಕುಡ್ದಿರ್ಲಿಲ್ಲ ರೀ.
ನಾನು
ಈಗ ಚಾ ಬಿಸಿ ಮಾಡಾಕಿಟ್ಟಿನಿ ರೀ, ಪಲ್ಯ ಮಾಡ್ಬೇಕಂತ ಅನ್ಕೊಂಡ್ರಿ. ಮತ್ತು ಈಗ ಅವ್ರ ಜಳಕ ಐತ್ರಿ, ಅದಕ್ಕೆ ಚಾ ಬಿಸಿ ಇಟ್ಟಿನಿ ರೀ. ಅವ್ರು ನಾವು ಚಾ ಕುಡಿಬೇಕಾದ್ರೆ ಇನ್ನೂ ಜಳಕ ಮಾಡಿರಲಿಲ್ಲ, ಅದಕ್ಕೆ ಅವ್ರು ಚಾ ಕುಡ್ದಿಲ್ರಿ. ಈಗ ಜಳಕ ಮಾಡಿ ಬಂದಾರ್ರಿ.
ಮಾತಾ
ಈಗ ಅವ್ರಿಗೆ ಚಾ ಕೊಟ್ಟು ನುಗ್ಗಿಕಾಯಿ ಫ್ರೈ ಮಾಡ್ತೀನಿ ರೀ. ನೀ ಎಲ್ಲ ಚಾ ಕುಡ್ದಿಪ್ಪ? ಕುಡಿದ್ರಿ ಬಿ ನಾನು ಚಾ ಕುಡ್ದಿಲ್ಲ ಅಂತ ಹೇಳ್ತಾನೆ ರೀ ಅವ ಚಾ ಸಲ್ಯಾಕ ನೋಡ್ರಿ. ಇಲ್ಲಿ ನೋಡ್ರಿ ಚಾ ಬಿಸಿ ಇಟ್ಟಿನಿ ರೀ. ಇದು ಅಜ್ಜಿದ ಅಷ್ಟೇ ಅದ, ಬೆಚ್ಚಗೈತ್ರಿ ಈಗ ಚಾ. ಇದು ಸೋಸ್ಕೊಡ್ತೀನಿ.
ಮಾತಾ
ಇದು ನೋಡ್ರಿ ರಾತ್ರಿಗೆ ಮೊಳಕೆ ಕಾಳಿಂದ ಉಸುಳಿ ಪಲ್ಯ ಮಾಡಿದ್ರಿ, ಅದು ಇನ್ನೊಂದು ಸ್ವಲ್ಪ ಉಳ್ದ್ರಿ. ಮತ್ತು ಇಲ್ಲಿಕಂದ್ರೆ ಖರಾಬ್ ಆಗ್ತದ್ರಿ. ಇದು ಒಂದು ಸ್ವಲ್ಪ ಬಿಸಿ ಮಾಡ್ಲಕತ್ತೀನಿ ನೋಡ್ರಿ. ಇದು ಬಿಸಿ ಮಾಡ್ಕೊಂಡ ಪಲ್ಯ ಮಾಡಿದ್ರೆ ಐತ್ರಿ, ಭಾರಿ ಮಸ್ತ್ನಾಗ್ಯದ್ರಿ ಪಲ್ಯ ಅಂತ ಇದು ಮೊಳಕೆ ಕಾಳಿನ ಉಸುಳಿ ರೀ. ಅದಕ್ಕೆ ಚಪಾತಿ ಸಂಗಟ ಇದನ್ನು ಸೂಪರ್ ಆಗಿರ್ತದೆ ರೀ. ಒಂದು ಸ್ವಲ್ಪ ಇತ್ತಂದ್ರೆ ಸೈಡಿಗೆ ಅದಕ್ಕೆ ಬಿಸಿ ಮಾಡ್ಕೊಳತ್ತೀನಿ ರೀ. ಉಸುಳಿ ಮಾಡಿದ್ದೇವೆ ನಾವು ನಿನ್ನ ರಾತ್ರಿ ನೀವು ಮಕ್ಕೊಂಡಿದ್ರಲ್ಲ, ಇಲ್ಲಿ ನೋಡಿ ಎಷ್ಟು ಚಂದ ಆಗ್ಯದ. ನಮ್ಮ ಸಮೂಹ ನಮ್ಮ ಉಂಡಿಲ್ರಿ ಇದು, ಅವ್ರು ಮನ್ಕೊಂಡು ಬಿಟ್ಟಿರ್ರಿ ಅವ್ರು. ಅವ್ರು ಮಕ್ಕೊಂಡ ಮೇಲೆ ತೊಗೊಂಬಂದಿರಿ ಅವ್ರ ಪಾಪ, ಅವಾಗ ಮಾಡಿದ್ನಲ್ರಿ, ಅದಕ್ಕೆ ಅವ್ರು ಉಂಡಿಲ್ರಿ. ಇಲ್ಲಿ ನೋಡ್ರಿ ನುಗ್ಗಿಕಾಯಿ ಫ್ರೈಗೆ ಶೇಂಗಾ ಬೀಜ ಹುರ್ಕೊಲತ್ತೀನಿ ರೀ. ಇವಿಷ್ಟು ಶೇಂಗಾದ ಹಿಂಡಿ ಏನು ಹಾಕಂಗಿಲ್ಲ ರೀ, ಒಂದು ಸ್ವಲ್ಪ ತೆಗೆದು ಇಡ್ತೀನಿ ರೀ. ಹ್ಞೂ ಕಡಾಯಿ ಒಳಗೆ ಹುರ್ಲತ್ತೀನಿ ರೀ ನಾನು ಶೇಂಗಾ ಬೀಜ ಎಲ್ಲ. ಓ ಹ್ಞೂ ಇದು ಉಸುಳಿ ಅದ ನೋಡಿ ಸಂಜೆ ಮಾಡೋದು ಹಾಕೊಂಡು. ಈಗಿನ ನುಗ್ಗಿಕಾಯಿ ಪಲ್ಯ ಮಾಡಿದ್ರೆ ತಡ ಆಗ್ತದ. ಮತ್ತೇನು ಉಣ್ತೀವ?
ಅದು ಪಲ್ಯ.
ಯಾವ್ದು ಪಲ್ಯ? ಅದು ಅದು ಆಗ್ಯದ, ಖರಾಬ್ ಆಗ್ಯದ, ಅದು ಚಲ್ದೇವು ಅದು.
ಚಲಿದೇವ ನಾ ಚಿಕ್ಕ.
ಪಾಪ ಬಂದು ನೋಡ್ರಿ ಅಲ್ಲಿ ಏನೋ ತೊಗೊಂಬಂದ ನೋಡ್ರಿ. ಈಗ ನೋಡ್ರಿ ಶೇಂಗಾ ಬೀಜ ಚಂದ ಕಣ್ ಬೀಳೋ ಹಂಗೆ ಹುರ್ಕೊಂಡ್ ತೊಗೋಬೇಕ್ರಿ ಇದು. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟೀನಿ ರೀ ನುಗ್ಗಿಕಾಯಿ ಫ್ರೈ ಮಾಡ್ಕೊಳಕ. ಹ್ಞೂ ಅದಕ್ಕಿಲ್ಲ ಇದು ಶೇಂಗಾ ಬೀಜ ಮಿಕ್ಸಿ ಹಾಕ್ಬೇಕಂತೇಳಿ ಹುರಿದು ಇಟ್ಕೊಂಡಿನಿ ರೀ. ಇನ್ನು ಲೈಟ್ ಬಂದಿಲ್ಲ ರೀ, ಅದಕ್ಕೆ ಅಟ್ಟೆ ಇಟ್ಟೀನಿ ರೀ. ಈಗ ಎಣ್ಣೆ ಹಾಕೊಂಡಿ ನೋಡ್ರಿ. ಈಗ ಈ ಎಣ್ಣೆಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕೋತೀನಿ ರೀ.
ಆ ಕಲೆ ಚಲಿದೇನು? ಹ್ಞೂ ಇಲ್ಲಿ ಹ್ಞೂ ಚಲ್ ಬೇಡ.
ಚಲ್ ಬಿಡ್ತಾವು
ಹ್ಞೂ ಚಲ್ ಬೇಡ. ಕಲಾಸ್ ಮಾಡ. ಏನು?
ಇದು ಇಲ್ಲಿ ಜೀರಿಗೆದು ಹೋಗಿಲ್ಲ. ಈಗ ಸಾಸಿವೆ ಹಾಕೊಂಡ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಜೀರಿಗೆನ ಹಾಕೋತೀನಿ ರೀ.
ಆ ಡಬ್ಬಿ.
ಮತ್ತು ದೊಡ್ಡ ಸ್ಪೂನ್ಲೇ ಅಲ್ರಿ, ಸುಮ್ಮನೆ ಒಂದು ಸಣ್ಣ ಸ್ಪೂನ್ ಆಗುವಷ್ಟ ಅರ್ಧ ಸ್ಪೂನ್ ಜೀರಿಗೆ ಸಾಸಿವೆ ಇವಾಗ ಚಟಪಟ ಅಂತ ಸಿಡಿಬೇಕ್ರಿ.
ಈಗ ನೋಡ್ರಿ ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡಿಕತ್ತಾವ್ರಿ. ಈ ಟೈಮ್ನ್ಯಾಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಹಾಕೋಬೇಕ್ರಿ ನುಗ್ಗಿಕಾಯಿ ಫ್ರೈಗೆ. ಬೆಳ್ಳುಳ್ಳಿ ಹಾಕೊಂಡೇನ್ರಿ, ಒಂದು ಸ್ವಲ್ಪ ಒಣಗಿದ ಕರಿಬೇವು ಹಾಕೊಂಡೇನ್ರಿ. ಮತ್ತು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನ್ರಿ. ಇದೆಲ್ಲ ಹಾಕೊಂಡು ಒಂದು ಸ್ವಲ್ಪ ತಿರುವಾಗ್ರಿ.
ಹ್ಮ್.
ಈಗ ನೋಡ್ರಿ ಬೆಳ್ಳುಳ್ಳಿ ಮತ್ತು ಕರಿಬೇವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಒಂದು ಸ್ವಲ್ಪ ಈ ರೀತಿ ಗೋಲ್ಡನ್ ಕಲರ್ ಬರೋ ಹಂಗೆ ಫ್ರೈ ಆದ್ಮೇಲೆ ಹಂಗೆ ಬಗ್ಗಸ್ಬ್ಯಾಡ್ರಿ, ಮಿಳ್ಳಿಲಿ ಹಾಕೋರ್ ನೀರು ಬರ್ಲಾವ ಅಡ್ಗೆನು.
ಅದ್ರ ಬರ್ಲಕ್ಕ ಗ್ಲಾಸ್ಲಾಗ ಬೂತ್ ಕೆಲಸ. ತಲೆ ಇಲ್ಲ.
ಈಗ ಇದಕ್ಕೆ ನೋಡ್ರಿ ನಾನು ಟೊಮೆಟೊ ಹಣ್ಣು ಹಾಕೊಲತ್ತೀನಿ ರೀ.
ಅಲ್ಲಿ ಬಿಳಿ ಇದ್ರೆ ನಾ ಬಿಳಿ ಹಾಕತ್ತಲ್ಲ.
ನುಗ್ಗಿಕಾಯಿ ಫ್ರೈಗೆ ಮೇನ್ ಟೊಮೆಟೊ ಹಣ್ಣು ಹಾಕೋಬೇಕ್ರಿ. ನಾನಿಲ್ಲಿ ಮೂರು ಟೊಮೆಟೊ ಹಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡೇನ್ರಿ.
ಅಲ್ಲಿ ಹಾಕಲ್ಲ. ಗಿಲಾಸ್ ಅಂತ ಕೊಡ, ಆ ತರಿ ಕೊಡು ಪಾಪ. ನೀರ್ ಹಾಕಲ್ಲ.
ಬಾಣ್ಲಿ ತುಂಬಲಕ್.
ಹ್ಮ್, ಹಾಕಲ್ಲ ಹಾಕಲ್ಲ ತರ್ಬಿಡು.
ಇದಕ್ಕೆ ಇವಾಗ ಖಾರ ಉಪ್ಪ ಎಲ್ಲ ಹಾಕೊಂಡ್ಬಿಡಮ್ರಿ ಟೊಮೆಟೊ ಹಣ್ಣಿಗೆ. ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪೌಡ್ರ್ ರೀ.
ಉಸುಳಿ ತಿನ್ನುತ್ತಾನ.
ಚೇಂಜ್ ಮಾಡಿ ಉಸುಳು ತಿನ್ನತ್ತಾರ ಅವ್ರಿಬ್ರು. ಈಗ ಖಾರ ಹಾಕೊಲತ್ತೀನಿ ನೋಡ್ರಿ ನಾನು ಒಂದು ಸ್ಪೂನ, ಎರಡು ರೀ, ಒಂದು ಎರಡೂವರೆ ಸ್ಪೂನ್ ಆಗುವಷ್ಟ ಖಾರ ಹಾಕೊಂಡ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ರೀ. ಮತ್ತು ಮನೆ ಒಳಗೆ ಕುಟ್ಟಿರುವಂಥ ಗರಂ ಮಸಾಲ ಪೌಡ್ರ್ ಒಂದು ಅರ್ಧ ಟೇಬಲ್ ಸ್ಪೂನ್. ಇದೆಲ್ಲ ಹಾಕೊಂಡು ಇವಾಗ ಎಣ್ಣೆ ಒಳಗೆ ಫ್ರೈ ಆಗತ್ತೆ ಖಾರ ಉಪ್ಪು ಎಲ್ಲ ಟೊಮೆಟೊ ಹಣ್ಣಿನ ಜೊತೆ ಫ್ರೈ ಆಗಲಿ ನೋಡ್ರಿ. ಇವಾಗ ನುಗ್ಗಿಕಾಯಿ ಸಿಪ್ಪಿ ಸುಲ್ದ ಕಟ್ ಮಾಡಿ ಇಟ್ಕೊಂಡ್ನಲ್ರಿ, ನುಗ್ಗಿಕಾಯಿ ಹಾಕೊಂಡ್ಬಿಡಮ್ರಿ. ಚಿಮ್ಟಿಗೆ ಮನೆಯಲ್ಲಿ ಈಗ ಇವಾಗ ನುಗ್ಗಿಕಾಯಿ ಹಾಕೊಂಡ್ಮೇಲೆ ತಿರುಗ್ಬೇಕು ನೋಡ್ರಿ. ನುಗ್ಗಿಕಾಯಿ ಪೂರ್ತಿ ಒಂದು ಕಡಾಯಿನೇ ಆಗಿಬಿಟ್ಟಾವ. ಫ್ರೈ ಮಾಡಿದ್ರೆ ನುಗ್ಗಿಕಾಯಿ ಬೇಕೇ ಬೇಕಲ್ರಿ. ಟೊಮೆಟೊ ಹಣ್ಣ ಇರ್ಲಿಕ್ಕಪ್ಪ ಅಂತಂದ್ರೆ ಹುಣ್ಚಿಕಾಯಿ ಹುಳಿ ಹಾಕಿ ನುಗ್ಗಿಕಾಯಿ ಫ್ರೈ ಮಾಡ್ರಿ, ಮಸ್ತ್ನಾಗಿರ್ತದೆ.
ನೋಡ್ರಿ. ಖಾರ ಉಪ್ಪು ಜೊತೆ ನುಗ್ಗೆಕಾಯಿ ಈ ರೀತಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾವು ನೀರು ಹಾಕೋಕ್ಕಿಂತ ಮೊದ್ಲು ಒಂದು ಸ್ವಲ್ಪ ಎಣ್ಣೆ ಒಳಗೆ ಇವು ನುಗ್ಗೆಕಾಯಿ ಏನವಲ್ರಿ ಖಾರ ಉಪ್ಪು ಸಂಗಟ ಫ್ರೈ ಆದ್ರೆ ಮಸ್ತ್ನಾಗ ಇರ್ತಾವ್ರಿ ನೋಡ್ರಿ ನುಗ್ಗೆಕಾಯಿ ಫ್ರೈ. ಈಗ ಇದಕ್ಕೆ ನೀರು ಹಾಕೊಳಮ್ರಿ. ನುಗ್ಗೆಕಾಯಿ ಕುದಿಬೇಕಲ್ರಿ, ಮೊದ್ಲ ನೀರು ಹಾಕೋತೀನಿ.
ಹಾಂ, ಅಲ್ಲಿ ಆ ಗಂಟೆ ನೋಡು ಕಿಲ್ಬರು.
ನೀರು ನಾನೀಗ ಒಂದ ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕೋತೀನಿ. ಯಾಕಂದ್ರೆ ಕಡಾಯಿ ಒಳಗೆ ನೀರು ಕುದಿಲಕ್ಕೂ ಜಾಸ್ತಿ ಬೇಕ್ರಿ. ಮತ್ತು ಇನ್ನು ಶೇಂಗಾ ಹಿಂಡಿ ಅದು ಹಾಕಿದ್ಮೇಲೆ ನೀರು ಪೂರ್ತಿ ಬರ್ತದ್ರಿ. ಅದ್ರಾಗ ಇವು ನುಗ್ಗೆಕಾಯಿ ಕುದಿಯಕ್ಕೆ ಭಾಳಷ್ಟು ಟೈಮ್ ತೊಗೋತಾವ್ರಿ. ಅದಕ್ಕೆ ನೀರು ಇವಾಗ ಜಾಸ್ತಿ ಹಾಕಿನ್ರಿ ನಾನು. ಅದ್ರ ಇಷ್ಟು ನೀರು ಹಾಕಿ ನುಗ್ಗೆಕಾಯಿ ಫ್ರೈ ಅಂತಾರಲ್ಲಪ್ಪ ಅಂತ ಅನ್ಕೋಬೇಡ್ರಿ. ಕುದಾದ್ಮೇಲೆ ತೋರಿಸ್ತೀನಿ ನಾನು ಯಾವ ರೀತಿ ಆಗ್ಯದ ಅಂತ ಹೇಳಿ. ಫುಲ್ ಗಟ್ಟಿಯಾಗಿ ಫ್ರೈ ಆಗಿಬಿಡ್ತದೆ ರೀ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಕ್ಕೆ ಬಿಟ್ಬಿಡ್ತೀನಿ ರೀ. ಗ್ಲಾಸ್ ಕೊಡ್ಲಿ, ಮ್ಯಾಲ ಮುಚ್ಚೋ ಪ್ಲೇಟ್ ಅದ ಇಲ್ಲಿ. ಈಗ ನೋಡ್ರಪ್ಪ ನುಗ್ಗಿಕಾಯಿ ಫ್ರೈ ಕುದಿಕತ್ತದ ನೋಡ್ರಿ. ಕುದಿ ಹಿಡ್ದದ ಈಗ ಕುದಿಲಿಕತ್ತದ ರೀ. ಇದಕ್ಕೆ ಮ್ಯಾಲ ಮುಚ್ತೀನಿ ರೀ. ಕುದಿಲ್ರಿ ಈಗ. ಏನಿಲ್ಲ ಅಂತಂದ್ರೆ ಅರ್ಧ ಗಂಟೆ ಬೇಕ್ರಿ ಇವು ಚಂದ ಸಾಫ್ಟಾಗಿ ಕುದಿಬೇಕಂತಂದ್ರೆ. ನೋಡ್ರಿ ನುಗ್ಗಿಕಾಯಿ ಫ್ರೈ ಕುದಿಕತ್ತಲ್ರಿ. ನೋಡಮ್ರಿ ಈಗ ಒಂದು ಸ್ವಲ್ಪ ಸಾಫ್ಟ್ ಆಗಿರ್ಬೇಕ್ರಿ. ಹ್ಞೂ ನೀರು ನೋಡ್ರಿ ಎಷ್ಟು ನೀರು ಬರ್ತದ ನೋಡ್ರಿ. ಎಲ್ಲಿಗಿದ್ದು ನೀರು ಇಲ್ಲೇನು ಕಾಣಿಸ್ತಲ್ರಿ ಇದು, ಈಗ ಆಯ ತನಕ ನೀರಿದ್ದು ರೀ. ಇಷ್ಟು ನೀರು ಬರ್ತದ್ರಿ ಇವಾಗ. ಈಗ ಸಾದ್ ನೋಡ್ರಿ ಶೇಂಗಾ ಹಿಂಡಿ ನಾನು ಮಿಕ್ಸಿಗೆ ಹಾಕಿಟ್ಕೊಂಡೇನಿ ರೀ. ಈಗ ಶೇಂಗಾ ಹಿಂಡಿ ಹಾಕೊಳಮ್ರಿ. ಈಗ ನುಗ್ಗೆಕಾಯಿ ಫ್ರೈಗೆ ಮೇನ್ ಬೇಕಾಗ್ಯದ ಶೇಂಗಾ ಹಿಂಡಿ ನೋಡ್ರಿ. ಸಪ್ಪನ್ ಶೇಂಗಾ ಹಿಂಡಿ ರೀ ಇದು. ನಾ ಈಗ ಅಷ್ಟ ಶೇಂಗಾ ಬೀಜ ಹುರ್ಕೊಂಡ ಮಿಕ್ಸಿಗೆ ಹಾಕೀನಿ ರೀ. ಈಗ ನೋಡ್ರಿ ಇದು ನುಗ್ಗಿಕಾಯ್ದ ಫ್ರೈ ರೆಡಿ ಇನ್ನೂ ಆಗಿಲ್ರಿ. ಯಾಕಂದ್ರೆ ಇನ್ನೂ ನುಗ್ಗಿಕಾಯಿ ಕುದಿಲ್ರಿ, ಇನ್ನೊಂದು ಸ್ವಲ್ಪ ನುಗ್ಗಿಕಾಯಿ ಕುದಿಬೇಕ್ರಿ. ನೋಡ್ರಿ ಗ್ರೇವಿ ಈ ರೀತಿ ಅದ ರೀ. ಇನ್ನ ಇನ್ನ ಗಟ್ಟಿ ಆಗ್ತದ್ರಿ ಇದು ಪೂರ್ತಿ. ಈಗ ಶೇಂಗಾ ಹಿಂಡಿ ಹಾಕಿನಲ್ರಿ, ಹಾಕಿ ತಿರುವಿನ್ರಿ. ಶೇಂಗಾ ಹಿಂಡಿ ಹಾಕಿಬಿಟ್ಟು ತಿರುವಿನಿ. ಈಗ ಮ್ಯಾಲ ಮುಚ್ಚಿ ಇನ್ನೊಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇನ್ನೊಂದು ಐದರಿಂದ ಹತ್ತು ನಿಮಿಷ ಕುದಿಯಕ್ಕೆ ಬಿಡ್ತೀನಿ ರೀ. ಈಗ ನೋಡ್ರಿ ನುಗ್ಗಿಕಾಯಿ ಫ್ರೈನ ಕುದಿಕತ್ತದ್ರಿ. ಈ ಕಡೆ ಸೈಡಿಗೆ ಇಟ್ಟಿನ್ರಿ. ಈಗ ಸದಾ ಯಜಮಾನ್ರು ಭೀ ಮೋಟ್ರ್ ಚಾಲು ಮಾಡ್ಕೋರಿ ಹಿರಿಕೆ ಹೊಲಕ್ಕೆ. ಮತ್ತು ಊಟ ಮಾಡ್ಕೊಂಡು ಹೋಗ್ತಾರೆ ರೀ ಅವ್ರು, ಹೊರಗೆ ಹೋಗ್ತಾರೆ. ಮತ್ತು ಈಗ ಟ್ಯಾಕ್ಟ್ರ್ ಕಡೆ ಹೋಗ್ತಾರೆ, ಅದಕ್ಕೆ ಊಟ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಸುಮ್ಮನೆ ಲೇಟ್ ಆತಂತ ಹೇಳಿ ಈಚ ಕಡೆ ಹೋಗಿ ಗ್ಯಾಸಿನ ಮ್ಯಾಗ ನುಗ್ಗಿಕಾಯಿ ಫ್ರೈ ಇಟ್ಟಿನ್ರಿ. ಈಚ ಕಡೆಗೆ ಹಚ್ಚಿ ಬಿಸಿ ಇಟ್ಟಿನ್ರಿ ಚಪಾತಿ ಮಾಡಕ್ಕೆ. ಅವರ ಚಪಾತಿ ಹಿಟ್ಟು ನಾದಿಟ್ಟಾರ್ರಿ. ಹೊರಗೆ ಚಪಾತಿ ಮಾಡೋಕ್ಕಂತೂ ಆಗಂಗಿಲ್ಲ ರೀ, ಇವತ್ತು ಭಾಳ ಜೋರು ಗಾಳಿ ಬಿಟ್ಟದ ಅಂತ ಹೇಳಿನಲ್ರಿ. ಹಾಗಾಗಿ ಚಪಾತಿ ಸಮೇತನೂ ಲೇಟ್ ಆಗ್ತದೆ ರೀ. ಮತ್ತು ಗಾಳಿಗೆ ಆ ಕಡೆ ಈ ಕಡೆ ಕಸ ಎಲ್ಲ ಬರ್ತಿರ್ತದೆ. ಹಾಗಾಗಿ ಇಲ್ಲೇ ಗ್ಯಾಸಿನ ಮೇಲೆ ಮಾಡ್ತೀನಿ ರೀ ಚಪಾತಿನೂ. ಈಗ ಅದ್ರಾಗ ಭಾಳ ಕುದಿ ಒಂದು ನೋಡ್ರಿ, ಒಳಗೆ ಕುದಿ ಅದ ರೀ, ಆದ್ರೆ ಹೊರಗೆ ನೋಡಿದ್ರೆ ಜೋರಾಗಿ ಗಾಳಿ ಅದ ರೀ. ಹೊರಗೆ ಕೂತ್ರ ಪೂರ್ತಿ ಏನಂತಾರೆ ರೀ, ಎ ಸಿ ಫ್ಯಾನ್ ಎಲ್ಲನೂ ಫೇಲ್ ಅಂತಲೇ ಹೇಳ್ಬೋದು, ಅಷ್ಟು ಗಾಳಿ ಅದ ರೀ. ಆದ್ರೆ ಈಗ ಮನ್ಯಾಗ ಕೂತ್ರ ಅಷ್ಟೊಂದು ದಗಿ ರೀ. ಈಗ ಸ್ವಲ್ಪ ಚಪಾತಿ ಮಾಡಿ ಯಾವಾಗ ಹೊರಗೆ ಹೋಗ್ಲಪ್ಪ ಅನ್ನಂಗಾಗ್ಯದ್ರಿ ನನಗಂತ್ರ. ಈಗ ಯಜಮಾನ್ರು ಬರ್ತಾರೆ ರೀ ಊಟಕ್ಕೆ, ಮೊದ್ಲು ಚಪಾತಿ ಹಂಚಿಡ್ತೀನಿ ರೀ. ನೋಡ್ರಿ ಅವ ಚಪಾತಿ ಹಿಟ್ಟು ನಾದಿಟ್ಟಾರ್ರಿ ಇಷ್ಟ.
ಮತ್ತು ಹೊಲಕ್ಕೆ ಬುತ್ತಿ ಅದು ಕಟ್ಟೋದಿರ್ತದೆ ರೀ. ಟ್ರ್ಯಾಕ್ಟರ್ ನಡ್ಸೋರಿಗೆ ಬುತ್ತಿ ಕಟ್ಬೇಕ್ರಿ. ಒಂದೊಂದು ದಿವಸ ಒಯ್ತಾರ, ಒಂದೊಂದು ದಿವಸ ಒಯ್ಯಂಗಿಲ್ಲ ರೀ. ಅಲ್ಲಿ ಹೊಲ್ದವ್ರು ಅದು ತೊಗೊಂಬಂದ್ರ ಅಂತಂದ್ರೆ ಮನ್ಯಾಂದು ಊಟ ಒಯ್ಯಂಗಿಲ್ಲ ರೀ. ಮತ್ತು ಹೊಲ್ದವ್ರು ತರ್ಲಿಕ್ಕಪ್ಪ ಅಂತಂದ್ರೆ ಮನ್ಯಾಂದು ಒಯ್ತಾರೆ ಒಂದೊಂದು ದಿವಸ. ಡೈಲಿ ಅಂತೂ ಒಯ್ಯಂಗಿಲ್ಲ ರೀ. ಆದ್ರೆ ಹೊಲ್ದವ್ರು ಒಂದು ದಿವಸ ತಂದಿರ್ಲಿಕ್ಕೆ ಒಯ್ತಾರೆ ರೀ. ಅದಕ್ಕೆ ನೋಡ್ರಿ ಈಗ ಸದ್ಯ ನಾನು ಚಪಾತಿ ಇದ ಹಿಟ್ಟ ನಾದಿಟ್ಟ ರೀ ನೆನೆ ಇಟ್ಟಿರು ಹಿಟ್ಟು ನೆಂದದ್ರಿ ಈಗ. ಮತ್ತು ಇಲ್ಲೇ ನೋಡ್ರಿ ಹಂಚಿ ಬಿಸಿ ಇಟ್ಟೀನಿ, ಚಪಾತಿ ಮಾಡ್ತೀನಿ ರೀ. ಈಗ ನೋಡ್ರಿ ಚಪಾತಿ ಮಾಡಕತ್ತೀನಿ ರೀ. ಚಕ ಈಚೆ ಕಡೆಗೆ ನುಗ್ಗಿಕಾಯಿ ಫ್ರೈ ಇಟ್ಟಿನಿಲ್ರಿ. ಇಲ್ಲಿ ನೋಡ್ರಿ ನುಗ್ಗಿಕಾಯಿ ಚೆಲ್ಲದ್ರಿ ಇಲ್ಲಿ ಗ್ಯಾಸಿನ ಮೇಲೆ ಒಂದು ಸ್ವಲ್ಪ ನುಗ್ಗಿಕಾಯಿ ಫ್ರೈ ನೋಡ್ರಿ. ವಾವ್ ನೋಡ್ರಿ ನುಗ್ಗಿಕಾಯಿ ಫ್ರೈ ಎಷ್ಟು ಮಸ್ತ್ನೇ ಕುದ್ರಿ. ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಯದಲ್ರಿ. ಈಗ nuggekai fry ಕುದ್ದದಂತ ಅರ್ಥ ರೀ. ನೋಡ್ರಿ ಎಷ್ಟು ಮಸ್ತ್ನಾಗ ಆಗ್ಯದ್ರಿ nuggekai fry ಅಂತೂ. ಆಹಾ, ನೋಡ್ತಿದ್ರ ಬಾಯಾಗ ನೀರು ಕಡಿಕತ್ತಾವ್ರಿ, ಅಷ್ಟು ಸೂಪರಾಗಿ ಬಂದದ್ರಿ. ಇಲ್ಲಿ ನೋಡ್ರಿ
ಏ ರೋಡಿಗೆ ಹೋಗ್ಬೇಡ, ಬೈತಾನೆ ಐತೆ ಅಲ್ಲಿಂದ ತಲೆ.
ವಾವ್ ಸೂಪರಾಗಿ ಬಂದಿರೋ nuggekai fry ನೋಡ್ರಿ.
ಅಲ್ಲಿ ಆಟ ಹ್ಞೂ ಆಟದಿಂದ
ಈಗ ಸದ್ದ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಯಜಮಾನ್ರು ಬಂದ್ರಂತ್ರಿ. ಚಪಾತಿ ಬಿ ರೆಡಿ ಆಗ್ಯಾವ್ರಿ. ಇಲ್ಲೇ ಒಂದ್ ಎರಡು ಚಪಾತಿ ಆಗ್ಯಾವ್ರಿ, ಊಟಕ್ಕೆ ಕೊಡ್ತೀನಿ ರೀ ಅವ್ರಿಗೆ.
ಬಂದ.
ಈಗ ನೋಡ್ರಿ ಹೊಲಕ್ಕೆ ಬುತ್ತಿ ಒಯ್ಲತ್ತಾರ ಯಜಮಾನ್ರು. ಊಟ ಮಾಡಿಬಿಟ್ಟು ಅದಕ್ಕೆ ಅವ್ವ ಬುತ್ತಿ ಕಟ್ಲಿಕತ್ತಾಳ್ರಿ. ಚಪಾತಿ ಮತ್ತು ನುಗ್ಗೆ ಪಲ್ಯ ಹಚ್ಚಿ. ವಾಪು ಅಲ್ಲಿ ಪಾಪನ ಮೇಲೆ ಕೊಡು. ನಾ ಇನ್ನೂ ಚಪಾತಿ ಮಾಡಕತ್ತೀನಿ ರೀ. ಇದೆಲ್ಲ ಇನ್ನೂ ಕಸ ಬಿದ್ದು ಬಿಟ್ಟದ್ರಿ ಮನೆ ತುಂಬ. ಬುತ್ತಿ ಕಟ್ಟಿದ ಮೇಲೆ ನಂದು ಇನ್ನೊಂದು ಸ್ವಲ್ಪ ಚಪಾತಿ ಅದ ರೀ, ಇದಿಷ್ಟು ಚಪಾತಿ ಮಾಡಿ ಇದೆಲ್ಲ ಕಸ ಹುಡುಕ್ಬೇಕ್ರಿ. ಕಟ್ಟ್ಯಾವ ಹೋತಾರ. ಹ್ಞೂ ಕಟ್. ಈಗ ನೋಡ್ರಿ ಚಪಾತಿ ಮಾಡೋದ ಆಯ್ತು ರೀ. ಚಪಾತಿ ಮಾಡೋದಂತೂ ಆಗ್ಯದ್ರಿ. ಈಗ ಸದ್ದ ಏನು ಕೆಲಸ ಮಾಡ್ಬೇಕು ನೋಡ್ತೀನಿ ರೀ. ಚಪಾತಿ ನೋಡ್ರಿ ಇಷ್ಟ ಆಗ್ಯಾವ. ಹಾಂ ಯಜಮಾನ್ರು ಊಟ ಮಾಡಿದ್ರಿ, ಬುತ್ತಿನೂ ಒಯ್ದಾರ್ರಿ. ಈಗ ನಾನು ಅವ್ವ ಊಟ ಮಾಡೋದಷ್ಟ, ಬಾಬಾ ಮತ್ತು ಚೆನ್ನಮ್ಮ ಸಮೂಹ ನಾವು ಇಷ್ಟು ಮಂದಿ ಊಟ ಮಾಡೋದಿದ್ದೇವ್ರಿ. ಈಗ ಚಪಾತಿನ ಇದಿಷ್ಟು ಚಪಾತಿ ಉಳ್ದವ್ರಿ, ಇಷ್ಟು ಚಪಾತಿ ಆಗ್ಯಾವ ನೋಡ್ರಿ. ಈಗ ಇವಕ್ಕ ಮ್ಯಾಲ ಮುಚ್ಚಿಡ್ತೀನಿ ರೀ.
ನಮ್ಮ ಕಲಬುರ್ಗಿ ಹೋಟೆಲ್ನಲ್ಲಿ ಸಿಗುವಂಥ nuggekai fry ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ. ನಮ್ಮ ಕಲಬುರ್ಗಿ ಒಳಗೆ ಈ ರೀತಿ nuggekai fry ಮಾಡ್ತಾರೆ. ಅದನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ನೋಡಿರಿ, nuggekai fry ನೋಡ್ತಿದ್ರೆ ಬಾಯಾಗ ನೀರು ಕಡಿಬೇಕ್ರಿ, ಅಷ್ಟೊಂದು ಮಸ್ತ್ನಾಗ ಬಂದದ್ರಿ. ನೀವು ಕೂಡ ಈ ರೀತಿ ನುಗ್ಗೆಕಾಯಿ ಫ್ರೈನ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತೇಳಿ ಕಮೆಂಟ್ ಕೂಡ ಮಾಡಿರಿ.
ಈಗ ನೋಡ್ರಿ ನಾನು ಬಟ್ಟೆ ಹೋಗ್ಕೊಂಬಂದ್ರಿ. ಅಡುಗೆ ಮಾಡಿಟ್ಮೇಲೆ ಬಟ್ಟೆ ಹೋಗ್ಕೊಂಬಂದ್ರಿ. ಮತ್ತು ಊಟ ಮಾಡಿದ್ಮೇಲೆ ಬಟ್ಟೆ ಒಗಿಲಿಕ್ಕೆ ಒಲ್ಲ ಅಂತದ, ಅದ್ರಾಗ ಬಿಸಿಲು ಬೇರೆ ಜಾಸ್ತಿ ಆಗ್ತದ. ಊಟ ಮಾಡಿದ್ಮೇಲೆ ಹೊಟ್ಟೆ ವಜಾಗಿರ್ತದೆ, ಬಟ್ಟೆ ಒಗ್ಯಕ್ಕೆ ಒಲ್ಲ ಅನ್ನಿಸ್ತದಲ್ರಿ. ಮತ್ತು ಆಮೇಲೆ ರೆಸ್ಟ್ ಸ್ವಲ್ಪ ರೆಸ್ಟ್ ಮಾಡಿ ಬಟ್ಟೆ ಒಗಿಬೇಕು ಅನ್ನೋಟ್ಲೆ ಬಿಸಿಲು ಜಾಸ್ತಿ ಆಗಿಬಿಡ್ತದೆ ರೀ. ಅದಕ್ಕೆ ಮೊದ್ಲು ಬಟ್ಟೆ ಒಕ್ಕೊಂಬಂದ್ರಿ. ಅಲ್ಲೆಲ್ಲ ಸಾಮಾನುಗಳು ಕಾಣಿಸ್ತಾವಲ್ರಿ, ಅವ ಟ್ಯಾಕ್ಟರ್ ಸಾಮಾನುಗಳು ರೀ. ಅಷ್ಟು ಏನು ಬೇಕಾಗ್ತಾವ ಏನಿಲ್ಲ ಅವೆಲ್ಲಷ್ಟು ಬೇಕೆಲ್ಲ ಸಾಮಾನೆಲ್ಲ ಅದ್ರೊಳಗೆ ಹಾಕ್ಬಿಟ್ಟಿದ್ದೇವೆ ರೀ. ಈಗ ನೋಡ್ರಿ ಬಟ್ಟೆ ಅಂತೂ ಒಗ್ದಿನಲ್ರಿ. ಈಗ ಸದಾ ಗೌರಿಗೆ ಎಮ್ಮಿ ಕರಿಗೆ ಮುಂಜಾನತ ಸಗಣಿ ತೆಗಿಬೇಕಾದ್ರೆ ಒಂದು ಸ್ವಲ್ಪ ಬಿಸಿಲಿಗೆ ಇರ್ಲಿ ಅಂತೇಳಿ ಹೊರಗೆ ತಂದು ಕಟ್ಟಿರ್ತೀನಿ ರೀ. ಈಗ ಬಿಸಿಲಾಗ್ಯದ್ರಿ ಜೋರ್. ಅಲ್ಲಿ ನೋಡ್ರಿ ಅಲ್ಲಿ ನಮ್ಮ ಗೌರಿ ರೀ, ಇಲ್ಲೇ ನೋಡ್ರಿ ಎಮ್ಮಿ ಕರ ಅದ. ಈಗ ಸದ್ಯವಕ್ಕ ನೀರು ಕುಡಿಸಿ ಮೇವು ಹಾಕಿ ಒಳಗೆ ಕಟ್ಟಿ ಆದ್ಮೇಲೆ ನಾ ಊಟ ಮಾಡ್ತೀನಿ ರೀ. ಈಗ ಸದ್ಯವಕ್ಕ ಒಯ್ತೀನಿ ರೀ. ಮೊದ್ಲು ನೀರು ಕುಡಿಸ್ತೀನಿ ರೀ, ಬಿಸಿಲಾಗ್ಯದ ನೀರು ಇಡಿಸ್ತಾವ್ರಿ. ಈಗ ನೀರು ಕುಡಿಸ್ತೀನಿ ರೀ. ಈಗ ನೋಡ್ರಿ ಇದಕ್ಕೆ ಬ್ಯಾರಲ್ದಾಗ ನೀರು ಹಾಕ್ಲತ್ತೀನಿ ರೀ.
ಯಾಕಂದ್ರ ಮೋಟ್ರ ಆಮೇಲೆ ಚಲೋ ಇದಲ್ರಿ, ಇದು ಬ್ಯಾರಲ್ ತುಂಬ್ಕೊಂಡ್ ಬಂದಿದೇವಲ್ರಿ ಮೊದ್ಲ. ಅದಕ್ಕೆ ಇವು ಸಿಂಟೆಕ್ಸ್ ನೀರು ಖಾಲಿ ಮಾಡಿದ್ರ ನಮ್ಗೆ ಈಗ ಮೋಟ್ರ್ ಅಂತೂ ಚಾಲು ಆಗ್ಯದ ಖರೆ ರೀ. ಸಿಂಟೆಕ್ಸ್ ತುಂಬ್ಕೋಬೇಕಂದ್ರ ಬ್ಯಾರಲ್ದ ನೀರೆಲ್ಲ ಖಾಲಿ ಆಗ್ಬೇಕಲ್ರಿ ಸಿಂಟೆಕ್ಸ್ ನೀರ. ಅದಕ್ಕೆ ಇದು ಪೈಪ್ ಹಚ್ಚಿ ಇಲ್ಲೇ ತಳಗ್ ಬ್ಯಾರಲ್ ತುಂಬಿಟ್ಟಾರ್ರಿ. ಅದಕ್ಕೆ ಉದ್ರ ನಾ ನೀರು ಹಾಕ್ಲತ್ತೀನಿ ನೋಡ್ರಿ. ಹೌಜಿಗೆಲ್ಲ ನೀರು ಅವ ಖರೆ ರೀ, ಆದ್ರೆ ಇವೆಲ್ಲ ಖಾಲಿ ಮಾಡ್ದೇವು ಅಂತಂದ್ರ ಒಮ್ಮೆ ಇಲ್ಲಿ ಮನೆ ಬೆಲೆಗೆ ತುಂಬ್ಕೊಂಡು ಇಟ್ಕೊಂಡೇವು ಅಂತಂದ್ರೆ ಕುಡಿಲಿಕ್ಕೆ ಅದಕ್ಕೆ ಎಲ್ಲದಕ್ಕೆ ಆತಾವ್ರಿ ಸಿಂಟೆಕ್ಸ್ ತುಂಬಿಟ್ಟೇವು ಅಂತಂದ್ರೆ. ಈಗ ಸದಾ ನೀರು ಕುಡಿಕತ್ತ ನೋಡ್ರಿ ಎಮ್ಮಿಕರ. ಈಗ ನೋಡ್ರಿ ಈಗ ಆಯ್ತು ನೋಡ್ರಿ, ಅವಕ್ಕ ನೀರು ಕುಡಿಸಿ ಮೇವು ಅದೆಲ್ಲ ಹಾಕಿ ಬಂದ್ರಿ. ಇಷ್ಟೆಲ್ಲ ಕೆಲಸ ಮಾಡ್ಬೇಕಂತಂದ್ರೆ ಈಗ ಹನ್ನೊಂದುವರೆ ಐತ್ರಿ ಟೈಮ್. ಈಗ ಸದ್ಯ ಎಲ್ಲಾರು ಊಟ ಮಾಡ್ತೇವ್ರಿ. ನಮ್ಮ ಚೆನ್ನಮ್ಮವ್ರು ಇನ್ನೂ ಉಂಡಿಲ್ರಿ, ಅವ್ರು ಭೀ ಮುಂಜಾನೆ ಚಾ ಬ್ರೆಡ್ ಅದು ತಿಂದಾರ್ರಿ, ಅಷ್ಟೇ ಕೂತಾರ್ರಿ, ಊಟ ಮಾಡಿಲ್ರಿ ಆಕಿನೂ. ಎಲ್ಲರೂ ಉಣ್ತೇವ್ರಿ ಈಗ. ಈಗ ನೋಡ್ರಿ ನಾವು ಊಟ ಮಾಡ್ಲಕತ್ತಿದೇವ್ರಿ. ನಮ್ಮ ಚೆನ್ನಮ್ಮ ಮತ್ತು ನಾನು ಊಟ ಮಾಡ್ತೇವ್ರಿ. ಈಗ ನೋಡ್ರಿ ನುಗ್ಗೆ ಫ್ರೈ ಹಾಕೊಂಡಿವಿ ಒಂದಿಷ್ಟ ರಾತ್ರಿದ ಉಸುಳಿ ಹಾಕೊಂಡಿನ್ರಿ. ನಮ್ಮ ಚೆನ್ನಮ್ಮಗಂತ್ರ ನುಗ್ಗಿಕಾಯಿ ಇಷ್ಟ ರೀ ಭಾಳ. ಇಲ್ಲ ನುಗ್ಗಿಕಾಯಿ ಚೀಪ್ ಐತ್ರಿ ಐತ್ರಿ ಚೆನ್ನಮ್ಮ ಸಮು ನುಗ್ಗಿಕಾಯಿ ಚೀಪ್ ಗೊತ್ತಾ ಕೊಡ್ತಾರ್ರಿ ಅವ್ರ. ಈಗ ಊಟ ಮಾಡ್ತೀನಿ ರೀ ಅವ್ರಿಗೆ ಕರ್ಕೊಂಡು. ಈಗ ನೋಡ್ರಿ ಊಟ ಅಂತೂ ಐತ್ರಿ. ಈಗ ಸದಾ ನೀರು ತುಂಬ್ಕೊಳಕತ್ತೀನಿ ರೀ. ಬಳಸಕ್ಕೆ ನೀರ ಮ್ಯಾಲ ಸಿಂಟೆಕ್ಸ್ನಾಗ ಅವಲ್ರಿ, ಅದಕ್ಕೆ ಕುಡಿಯೋ ಪೂರ್ತಿಯಾಗಿ ನೀರು ತುಂಬ್ಕೊಲತ್ತೀನಿ ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ ನಳ ಚಾಲೂ ಮಾಡಿ ನಳದ್ಲಿಂತ ನೀರು ತೊಲತ್ತೀನಿ ರೀ. ಕುಡಿಲಕ್ಕೆ ಅಷ್ಟೇ ಹಚ್ಕೊಲತ್ತೀನಿ ರೀ ನೀರು. ಈಗ ಚೆನ್ನಮ್ಮ ನಮ್ಮ ಸಮೂಹ ಅಂತ್ರ ಅವ್ರ ಪಪ್ಪ ಬಂದನ್ರಿ, ಅವ್ರ ಪಪ್ಪನ ಕೂಡ ಆ ಹೊಲಕ್ಕೆ ಹೋಗ್ಯಾರಿ ಅವ್ರು, ಹೀರಿಕೆ ಹೊಲಕ್ಕೆ ಹೋಗ್ಯಾರ ಈಗ ಸದವ್ರು. ಅದಕ್ಕೆ ನಾನೇ ನೀರು ತುಂಬ್ಕೊಲತ್ತೀನಿ ರೀ. ಮತ್ತು ಲೈಟ್ ಹೋದು ಮಾಡ್ದು ಅಂತಂದ್ರೆ ಮತ್ತೆ ಹೈರಾಣ ಬರ್ತದೆ ರೀ. ಹೊಸ ಕೊಳಸಿ ಅವು ತೊಳ್ಕೊಂಡು ನೀರು ತುಂಬ್ಕೊಲತ್ತೀನಿ ನೋಡ್ರಿ. ಒಂದು ತುಂಬುತ್ರಿ, ಇದು ಒಂದು ಅದ ರೀ. ಈಗೆಲ್ಲ ತುಂಬ್ಕೊಂಡಿನಿ ರೀ, ಒಳಗೆ ಹಾಕಿ ಬಂದೀನಿ ರೀ ಹರಿವಿಗೆ, ಅದಕ್ಕೆ ನೀರು ಹಾಕೀನಿ ರೀ. ಈಗ ಹೋಗಿ ಅಲ್ಲಿ ವಾಲ್ ಅದ ರೀ, ನಳ ಬಂದ್ ಮಾಡೋದು, ಹೋಗಿ ವಾಲ್ ಬಂದ್ ಮಾಡಿ ಬರ್ತೀನಿ ರೀ. ಮಾಡ್ತಾರೆ ಹೆಂಗೆ ಮಾಡ್ತೀರಿ ಚೆನ್ನಮ್ಮ ನೀವು ಹೆಂಗೆ ಮಾಡ್ತೀರಿ?
ಗಂಗಳ ತಂಬ ಆಯ್ತು, ನಿಮ್ಗೆ ಹಾಕಿ ಕೊಡ್ತೀನಿ.
ಹಂಗೆ
ಹ್ಞೂ
ಹಂಗೆ ಬೇಳೆ ಮಾಡೋದಂದ್ರ
ಏನ್ ಹಾಕ್ಲಿ?
ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ನಮ್ಮ ಸಮೂ ಅವ್ರ ಪಪ್ಪ ಎಲ್ಲಾರು ಸೇರ್ಕೊಂಡು ಬೇಳೆ ಮಾಡಕತ್ತಾರ ನೋಡ್ರಿ ಮಧ್ಯಾಹ್ನದಾಗ ತಿಲ್ಲಾಕ ಅವ್ರಿಗೆ.
ಪ್ಲೇಟ್ ತಗೊಂಬ ನಿಂದು.
ಈಗ ಅವ್ರ ಪಪ್ಪ ಹಾಕಿ ಮಾಡಕತ್ತಾರ. ಏನೇನು ಹಾಕಿರ ಅದಕ್ಕೆ?
ಎಲ್ಲ ಹಾಕಿವಿ, ಟಮಾಟೆ ಹಾಕಿವಿ, ಉಳ್ಳಾಗಡ್ಡಿ ಹಾಕಿವಿ, ನಿಂಬಿಕಾಯಿ ಹಾಕಿವಿ, ಮತ್ತಪ್ಪ ಅಂತ ಶೇಂಗಾ ಕಾಳು ಹಾಕ್ಬೇಕೀಗ,
ಹ್ಞೂ ಮತ್ತು ಹ್ಞೂ ಮತ್ತು
ಖಾರ ಹಾಕಿ, ಉಪ್ಪು ಹಾಕಿವಿ, ಮಸಾಲೆ ಹಾಕಿವಿ, ಮತ್ತ್ ಹುಣ್ಸಿನ್ಕಾಯಿ ಹುಳಿ ಹಾಕಿವಿ.
ಹ್ಞೂ ಹ್ಞೂ
ಹ್ಞೂ ಮತ್ ನೋಡಿಲ್ಲ ಅಲ್ಲಿ ಮೀನ್ ಅವ್ರಿಗೆ ಗಂಗಾಳ ಹಾಕಿ ಸೇವೆ ಹಾಕ್ತೀನಿ, ಗಂಗಾಳ ತಕ.
ಗಂಗಾಳದ ಹಾಕಿ ಹಾಕ್ತೀರಿ, ಅದ್ರಾಗೆ ಬುಟ್ಟೆ ಹಾಕಲ್ ಸೇವಾ.
ಹ್ಮ್ ಹ್ಮ್ ನಿಂದ್ರ ಎಲ್ಲ ಫೋಟೋ ತೆಗಿಬೇಕು ನಿಂದ್ರ ಇದ್ರ.
ಹಾಂ ಫೋಟೋ ತೆಗಿತಾನಿಂದ್ರ ನಿಮ್ಮ ಪಪ್ಪ.
ಹ್ಮ್ ಸರಿ ಸರಿ.
ಹೊಸ ಹಾಕ್ತಾನ ಪೂರಾ ಇದನ್ನೇ ಬರಕ್ರಿ. ಹಾಂ ಈಗ ನೋಡ್ರಿ ಶೇವಾ ಹಾಕಕತ್ತಾರ್ರಿ.
ಹ್ಮ್ ಸರಿ ಆಯ್ತು, ತೆಗಿ.
ಈ ಕಡೆ ಹಾಂ, ಮಸ್ತ್ ಮಾಡ್ರಿ ಬಿಡ್ರಿ.
Super super.
ಹ್ಞೂ, ಸೂಪರ್ ಸೂಪರ್. ಹ್ಞೂ, ಕಲ್ಸಮ್ರಿ ಕಲ್ಸಮ್ರಿ ಕಲ್ಸ್ರಿ ಅಕ್ಕ ತಮ್ಮ ಕಲ್ತ್ ಕಲ್ಸ್ರಿ.
ಕೊಡು ಗಂಗಳ ಕೊಡು.
ಸಾಕು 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 ಬಿಡಿ. ಈಗ ನೋಡ್ರಿ ಟೈಮ ಸಂಜೆ ಮುಂದೆ ಆರು ಗಂಟೆ ಅಲ್ಲಕ್ಕೆ ಬಂದ್ರಿ, ಆದ್ರೂ ಕೂಡ ಇನ್ನೂ ಬಿಸಿಲು ಅದ ರೀ ಇನ್ನೊಂದು ಸ್ವಲ್ಪ. ಈಗ ಸದಾ ಕುಳುಗಳ ಬಡ್ದಿವು ಎರಡು ಮೂರು ನಾಲ್ಕು ದಿವ್ಸದಿಂದ ಕುಳ್ಳ ಅಲ್ಲೇ ಇಟ್ಟೀನಿ ರೀ, ಅವು ತಂದೇ ಇಲ್ರಿ. ಬಿಸ್ಲಿಗೆ ಚಂದ ಒಣಗ್ಯಾವ್ರಿ. ಅದ್ರ ಸಲೇಕ ಅವು ಕುಳುಗಳು ತರ್ಬೇಕಂತ ಅನ್ಕೊಂಡ್ರಿ, ಯಾಕಂದ್ರೆ ಸ್ವಲ್ಪ ಮಾಡ ಒಂದಾಗ್ಯದ್ರಿ. ಓಪ ಯಪ್ಪ, ಇದು ಬೇಡ, ಬಕ್ಕುದಿಂದ ಎಲ್ಲಿ ಬಿದ್ದಿದ್ದ ಹೊಲ್ದಾಗ ಖರಾಬಾಗಿದ್ದು ಎಲ್ಲಿದೋ ಬಿದ್ದಿದ ಚಾಕ್ಲೇಟ್ ತೊಗೊಂಡ್ರಿ ನಮ್ಮ ಸಮು ಮಮ್ಮಿ ಹರಿ ಅಂತೇಳಿ ಯಾವಾಗ ಕೊಟ್ಟೆ ನೀನು, ಈಗ ಸಿಕ್ಕಿದ್ರಿ ಅದು ಹೊಲ್ದಾಗ. ಮಾಡೊಂದ ಭಾಳಷ್ಟು ಮಾಡ ಆಗ್ಯದ್ರಿ. ಅದ್ರ ಸಲೇಕ ಕುಳುಗಳಾಗಿ ಸಲೇಕ ಇವು ನೋಡ್ರಿ ಇಷ್ಟು ಕುಳುಗಳವ ರೀ ಒಯ್ಯವು. ಸುಮ್ಮ ತೊಯ್ದುಪ್ಪ ಅಂತಂದ್ರೆ ಮತ್ತೆ ಎದಕ್ಕೂ ಬರಲ್ರಿ. ನಾನು ಅಷ್ಟು ಕಷ್ಟಪಟ್ಟ ಕುಳು ಬಡದ್ನು ವೇಸ್ಟ್ ಆಗ್ತದ್ರಿ. ಅದಕ್ಕೆ ಈಗ ನಮ್ಮ ಚೆನ್ನಮ್ಮಗ ತುಂಬ ತುಂಬ ಕೊಡ್ತೀನಿ ರೀ ಕುಳುಗಳ, ಒಯ್ದು ಮನೆಗೆ ಹಾಕಿ ಬರ್ತಾಳ್ರಿ. ಕ್ಯೂ ಮನ್ ಬಡ್ದೀವ ರೀ, ತಿರುವು ಇಡುವ ಅಂತ ಹೇಳಿನ್ರಿ ನಮ್ಮ ಚೆನ್ನಮ್ಮಗ. ಇಡ್ಬೇಕಾದ್ರೆ ಒಳಗೆ ಒಂದು ಎರಡು ಮೂರು ಮುರ್ದಾಡ್ರಿ ಆಕಿ. ಅದ್ರಾಗ ಕೋಳಿಗಳು ಒಂದು ಸ್ವಲ್ಪ ಧಾನ್ಲಿ ಮಾಡ್ತಾವಲ್ರಿ, ಹಂಗಾಗಿ ಮುರ್ದಾವ್ರಿ. ಮತ್ತು ಇಲ್ಲಿ ನೋಡ್ರಿ ಒಣಗಿ ಕುಳ್ಳವ ರೀ ಅಲ್ಲಿ ಮತ್ತು ಇಲ್ಲಿ ಇಲ್ಲಿ ತಕ ಇವು ಇಷ್ಟು ಒಯ್ದು ಕೊಡ್ತೀನಿ ರೀ ನಮ್ಮ ಚೆನ್ನಮ್ಮಗ. ಒಯ್ದು ಒಯ್ದು ಬರಕ್ಕೆ ಬರ್ತಾಳ್ರಿ. ಏ ಚೆನ್ನ ತಮ್ಮ ಬುಟ್ಟಿ ಬುಟ್ಟಿ ತರಕ್ಕೆ ಹೋಗ್ಯಾಳ್ರಿ ಆಕಿ ಮನ್ಯಾಗ. ಈಗ ನೋಡ್ರಿ ನಮ್ಮ ಚೆನ್ನಮ್ಮಗ ಬುಟ್ಟ್ಯಾಗ ಕುಳು ತುಂಬ ಕೊಟ್ಟಿನ್ರಿ, ಮನೆಗೆ ಒಯ್ಲಿಕತ್ತಾಳ್ರಿ ಬರಕ್ ಬರ್ಲಾಕ. ಚೆನ್ನು ಅಲ್ಲಿ ಎಣ್ಣೆ ಕೊಲ್ಯಾಗ ಹಾಕಿನಲ್ಲ, ಅದ್ರಾಗ ಹಾಕ್ಯವ, ಹೊರಗೆ ಹಾಕ್ತಿ? ಅವ್ರ ರೂಮ್ನ್ಯಾಗ ಹಾಕು, ಹೊರಗೆ ಹಾಕಿ ನಾ ಬಂದು ಒಳಗೆ ಹಾಕ್ತೀನಂತ. ಇಲ್ಲಿ ನೋಡ್ರಿ ಎಲ್ಲೋ ಸ್ಕೂಲ್ ತಂದ ನಮ್ಮ ಚೆನ್ನಮ್ಮ ಇಲ್ಲಿ ಹೊರಗೆ ಹಾಕ್ಯಾಳ್ರಿ, ಇಲ್ಲಿ ಹಾಕ್ಬಿಟ್ಟಾಳ್ರಿ. ಇದು ಈ ಕಡ್ದು ಈ ಕಡ್ದು ಇಡ್ಸಲ್ ಬರ್ತದ್ರಿ ಮಳೆ ಬಂತಂದ್ರೆ, ಹಾಗಾಗಿ ಇವು ರೂಮ್ನ್ಯಾಗ ಹಾಕ್ಬಿಡ್ತೀನಿ ರೀ ಒಯ್ದು. ಇಲ್ಲಿ ನೋಡ್ರಿ ಕುಳುಗಳ ನಾ ಇಲ್ಲಿ ತಕ ಬಡ್ದಿವ, ಇಷ್ಟು ಕುಳ್ಳಾಗ್ಯಾವ ನೋಡ್ರಿ. ಇಲ್ಲೇ ಒಂದು ರೂಮ್ನ್ಯಾಗ ಮೂಲೆ ಹಾಕ್ಬಿಟ್ಟಿನಿ ರೀ ಕುಳ್ಳೆಷ್ಟು. ಇದಿಷ್ಟು ಆಗ್ಯಾವ್ರಿ. ಆದ್ರೆ ಇದಿಷ್ಟು ಕುಳ್ಳ ಬಾಣಂತನಕ್ಕೆ ಏನಾಗಂಗಿಲ್ಲ ರೀ, ಸಾಲಂಗಿಲ್ಲ. ಇನ್ನು ಕುಳ್ ನಾನು ಡೆಲಿವರಿ ಆಗೋ ತನಕ ಬಡಿಬೇಕೇ ಆಗ್ತದೆ ನೋಡ್ರಿ. ಇದಿಷ್ಟ ಆಗ್ಯಾವ ನೋಡ್ರಿ ನಾ ಇಲ್ಲಿ ತಕ ಆದ್ರೂ. ಇಲ್ಲೇ ಇದೇ ರೂಮ್ನ್ಯಾಗ ನೋಡ್ರಿ ಈ ಕಡೆ ಕಣಕಿ ಅದು ಹಾಕ್ತಾರೆ ಇದ್ರಾಗ, ಹಾಗಾಗಿ ಇಲ್ಲೇ ಒತ್ತಾಟ ಸೈಡಿಗೆ ನಾನು ಕುಳ್ ಹಾಕೀನಿ ರೀ.